ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಗ್ರೇವಿ ಮಾಡೋದನ್ನು ಹೇಳ್ಕೊಡ್ತೀನಿ. ಅದು ಈಸಿ ಆದಂಥ ಗ್ರೇವಿ, ರುಚಿಯಾಗಿರುತ್ತೆ ಕೂಡ. ಕ್ಯಾಪ್ಸಿಕಮ್ ಗ್ರೇವಿ ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಇಲ್ಲಿ ನಾನು 3 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ತಗೊಳ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಕಪ್ ಆಗುವಷ್ಟು ಆಯಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಅದಾದ ನಂತರ 1/4 ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಸೋಂಪು ತಗೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೇ ಆಗಲಿ ಡ್ರೈ ಐಟಮ್ ಹಾಕೋಬೇಕಾದ್ರೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹಾಕೋಬೇಕಾಗತ್ತೆ. ಈ ಎರಡೂ ಐಟಮು ಏನು ಫ್ಲೇಮ್ ದೊಡ್ಡ ಇಟ್ಟು ನೀವು ಹಾಕೋಬೇಡಿ, ಆದಷ್ಟು ಲೋ ಫ್ಲೇಮಲ್ಲಿ ಎಣ್ಣೆ ಕಡಿಮೆ ಕಾದಾಗ ಇವೆರಡನ್ನೂ ಹಾಕ್ಕೊಳ್ಳಿ. ಘಮಘಮ ಅಂತ ವಾಸನೆ ಬಂದಾದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದು. ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗಬೇಕು, ಗೋಲ್ಡನ್ ಕಲರ್ ಬರಬೇಕು. ಅಷ್ಟು ಚೆನ್ನಾಗಿ ನೀವು ಹುರಿತೀರೋ ಅಷ್ಟು ಚೆನ್ನಾಗಿರೋ ಗ್ರೇವಿ ರೆಡಿ ಆಗುತ್ತೆ. ಇಲ್ಲಿ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಜಜ್ಜಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಪೇಸ್ಟ್ ಸಹಿತ ಇಲ್ಲಿ ಬಳಸ್ಬೋದು. ಇದು ಅಷ್ಟೇ, ಆ ಶುಂಠಿ ಬೆಳ್ಳುಳ್ಳಿ ಯಾವಾಗ ಹಾಕ್ಕೊಳ್ತೀರಲ್ಲ ಆ ಫ್ಲೇಮ್ ಸಣ್ಣ ಇಟ್ಟೆ ಹಾಕ್ಕೊಳ್ಳಿ ಇದನ್ನು. ಇವಾಗ 2 ಟೊಮೆಟೊ ತೊಗೊಂಡಿದ್ದೀನಿ. ನಾಟಿ ಟೊಮೆಟೊ ತೊಗೊಳ್ಳೇಬೇಡಿ ಗ್ರೇವಿಗೆ, ಅದೇನಂತಂದರೆ ಆ ರುಚಿನೇ ಹೋಗ್ಬಿಡುತ್ತೆ, ಹುಳಿ ಅಂಶ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಹೈಬ್ರಿಡ್ ಟೊಮೆಟೊ ಹಣ್ಣನ್ನು ತೊಗೋಬೇಕಾಗತ್ತೆ. 1-2 ನಿಮಿಷಗಳ ಕಾಲ ಹುರಿದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಆದಷ್ಟು ಸಾಫ್ಟ್ ಆಗಲಿ ಈ ಒಂದು ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣನ್ನು ನೀವು ಎಷ್ಟು ಚೆನ್ನಾಗಿ ಬೇಯಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿದ್ದು ಗ್ರೇವಿ ರೆಡಿ ಆಗುತ್ತೆ. ನಾವು ಈರುಳ್ಳಿ ಹುರಿಬೇಕಾದ್ರೂ ಮಿಸ್ಟೇಕ್ ಮಾಡಿದರು ಟೊಮೆಟೊ ಹಣ್ಣು ಹಾಕಬೇಕಾದ್ರೆ ಮಾತ್ರ ಮಿಸ್ಟೇಕ್ ಮಾಡಬಾರ್ದು. ಹಾಕಾದ ನಂತರ ಚೆನ್ನಾಗಿ ಹುರಿಬೇಕು. ಮೊದಲು ಟೊಮೆಟೊ ಹಣ್ಣು ಸಾಫ್ಟ್ ಆಗುತ್ತೆ. ಅದಾದ ನಂತರ ಏನಾಗುತ್ತೆ, ಸಾಫ್ಟ್ ಆದ ತಕ್ಷಣ ನಾವು ಸೌಟಿಂದನೇ ಅದನ್ನು ಮಸಿತಾ ಬರಬೇಕು. ನಾವು ಹೆಂಗೆ ಕೈ ಆಡಿಸ್ತೀವಲ್ಲ ಹಾಗೇ ಸಾಫ್ಟ್ ಆಗ್ತಾ ಇದ್ದಂಗೂ ಟೊಮೆಟೊ ಹಣ್ಣನ್ನು ಮಸಿತಾ ಬರ್ರಿ. ಪೇಸ್ಟ್ ರೀತಿಯಲ್ಲೇ ಆದಷ್ಟು ಆಗಲಿ, ಸಿಪ್ಪೆ ಎಲ್ಲ ತಕ್ಕೊಂಡು ಬರ್ತಾ ಬರುತ್ತೆ. ನೆಕ್ಸ್ಟ್ ಆ ಥರ ಮಾಡಿಕೊಟ್ರೆ ನಾವೇನಾಗುತ್ತೆ, ಅದು ತನಗೆ ತಾನೇ ಇನ್ನೂ ಚೆನ್ನಾಗಿ ಬೆಂದು ಆಯಿಲ್ ಬಿಡುತ್ತೆ. ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೊಂಡಾದ ನಂತರ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, 1/4 ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಚಿಕನ್ ಮಸಾಲ ಪೌಡ್ರನ್ನ ನಾನು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಎಲ್ಲ ಮಿಕ್ಸ್ ಆಯ್ತಲ್ವಾ ನೋಡಿ, ಎಣ್ಣೆ ಯಾವ ರೀತಿ ಬಿಡ್ತಾ ಇದೆ ಅಂತ ಹೇಳ್ಕೊಂಡು ಮಧ್ಯದಲ್ಲೇ ನಾನು ನಿಮ್ಗೆ ತೋರಿಸ್ತೀನಿ ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತೇಳಿ. ಸೌಟ್ ಹೇಗೆ ಆಡಿಸ್ತೀವೋ ಹಾಗೆ ಬಿಡ್ತಾ ಇದೆ. ನಾವು ಟೊಮೆಟೊ ಹಣ್ಣು ಹುರಿಯೋದು ಇದೆಯಲ್ಲ ತುಂಬಾ ಇಂಪಾರ್ಟೆಂಟು. ಯಾವುದೇ ಗ್ರೇವಿ ಬೇಕಾದ್ರೆ ಮಾಡಿ ಟೊಮೆಟೊ ಹಣ್ಣು ಹುರಿಯೋದು ಮಾತ್ರ ತುಂಬಾ ಇಂಪಾರ್ಟೆಂಟ್. ನೋಡಿ ಮಧ್ಯದಲ್ಲಿ ಯಾವ ರೀತಿಯಾಗಿ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ. ನಿಜವಾಗ್ಲೂ ಚೆನ್ನಾಗಿ ಹುರಿದ್ರೆ ಈ ರೀತಿಯಾಗಿ ಎಣ್ಣೆ ಬಿಡುತ್ತೆ. ಅದಾದ ನಂತರ ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ ಮೀಡಿಯಮ್ ಸೈಜನ್ನು ತೊಗೊಂಡಿದ್ದೀನಿ. ಅದನ್ನು 1-2 ನಿಮಿಷ ಹುರಿಬೇಕಾಗುತ್ತೆ. ತಕ್ಷಣ ನೀರು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಆದರೆ ಸಾಕು.
ಅದಾದ ನಂತರ ಇವಾಗ 2 ಬೌಲ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೋಬೇಕಾದ್ರೂ ಅಷ್ಟೇ ಸ್ವಲ್ಪ ಬಿಸಿ ನೀರನ್ನೇ ಬಳಸಿ, ಇದು ರುಚಿಯಾಗಿ ಬರುತ್ತೆ. ಬಿಸಿನೀರು ಸಾಂಬಾರಿಗಾಗಲಿ ಅಥವಾ ಗ್ರೇವಿಗಾಗಲಿ ನೀರು ಹಾಕಬೇಕು ಅಂತಂತಿದ್ರೆ ನೀವು ಬಿಸಿ ನೀರೇ ಹಾಕ್ಕೊಳ್ಳಿ. ಇವಾಗ 2 ಬೌಲಷ್ಟು ನೀರು ಹಾಕ್ಕೊಂಡಿದ್ದೀವಿ. ಮತ್ತು ಜೊತೆಗೆ ಕ್ಯಾಪ್ಸಿಕಮ್ ಕೂಡ ಬೇಯಬೇಕು. ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಹೋಟೆಲ್ಗಳಲ್ಲಿ ಬೆಣ್ಣೆ ಮತ್ತು ಕ್ರೀಮನ್ನು ಬಳಸ್ತಾರೆ, ಅದಕ್ಕೋಸ್ಕರ ಗ್ರೇವಿ ಸೂಪರಾಗಿರುತ್ತೆ. ಇವಾಗ ನಾವು ಫ್ರೆಶ್ ಆಗಿ ಮನೇಲೇ ಈ ಕ್ರೀಮನ್ನು ರೆಡಿ ಮಾಡ್ಕೊಳ್ಳೋಣ. 2 ಸ್ಪೂನ್ ಆಗುವಷ್ಟು ದಪ್ಪ ಹಾಲಿನ ಕೆನೆ ತೊಗೊಳ್ಳಿ, ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಅದಾದ ನಂತರ ಮಿಕ್ಸ್ ಮಾಡ್ತಾ ಹೋಗಿ. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕ್ರೀಮ್ ರೆಡಿ ಆಗುತ್ತೆ. ಇವಾಗ ಒಂದು ಸಲ ಚೆಕ್ ಮಾಡಿ, ಸೌಟಾಡಿಸಿ ಚೆನ್ನಾಗಿ ಕುದಿಬೇಕಿದು. ಕುದ್ದಾದ ನಂತರ ಬೆಂದಿದೆಯಾ ಹೋಳುಗಳು, ಕ್ಯಾಪ್ಸಿಕಮ್ ಹೋಳುಗಳಂತ ನೋಡಿ. ಅದಾದ ನಂತರ ಎಷ್ಟು ದಪ್ಪ ಗ್ರೇವಿ ಬೇಕು ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ ರಸ ಎಲ್ಲ ಬಿಟ್ಟಿದೆ. ಟೊಮೆಟೊ ಹಣ್ಣು ಕ್ಯಾಪ್ಸಿಕಮ್ ರಸ ಬಿಡಬೇಕು ಅಂದರೆ ಈ ಗ್ರೇವಿ ಚೆನ್ನಾಗಿ ರೆಡಿ ಆಗೋದು. ನಿಮ್ಗೆ ಬೇಕಂದರೆ ಇದಕ್ಕೆ ಪನ್ನೀರ್ ಹಾಕ್ಕೋಬೋದು, ಇಲ್ಲ ಅಂದರೆ ಬೆಂದಂಥ ಆಲೂಗಡ್ಡೆನ ಫ್ರೈ ಮಾಡಿ ನೀವು ಹಾಕ್ಕೋಬೋದು ಇದರೊಳಗೆ ಹೋಳುಗಳ ಮಾಡಿ. ಇಲ್ಲ ಅಂತಂದರೆ ನೀವು ಬೇಯಿಸಿರುವಂಥ ಹಸಿ ಬಟಾಣಿ ಕೂಡ ಹಾಕ್ಕೋಬೋದು. ಕ್ಯಾಪ್ಸಿಕಮ್ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಅವೆರಡು, ಆಲೂಗಡ್ಡೆ ಅಥವಾ ಹಸಿ ಬಟಾಣಿ ಬೆಂದಿರುವಂಥದ್ದು. ಇಲ್ಲಾಂದರೆ ಪನ್ನೀರ್ ಹಾಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಪನ್ನೀರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪನ್ನೀರ್ ಹಾಕ್ಕೊಳ್ಳೋದೇನು ಬೇಡ. ಸಿಂಪಲ್ಲಾಗಿ ಕ್ಯಾಪ್ಸಿಕಮ್ ಗ್ರೇವಿನೇ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ನೀವು ಅಕ್ಕಿ ರೊಟ್ಟಿ ಅಥವಾ ಚಪಾತಿಗೆ ಇದನ್ನು ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ. ಸಖತ್ತಾದಂಥ ಗ್ರೇವಿ ರೆಡಿ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಹೈಬ್ರಿಡ್ ಟೊಮೆಟೊ ಹಣ್ಣು ಏನಿದೆಯಲ್ಲ ಅದನ್ನು ತಗೊಳ್ಳಿ, ಅದರಿಂದ ಹುಳಿ ಅಂಶ ಕಮ್ಮಿ ಆಗುತ್ತೆ. ಗ್ರೇವಿಗೆಲ್ಲ ಆಲ್ಮೋಸ್ಟ್ ಅದನ್ನೇ ಹಾಕ್ತಾರೆ. ಇವಾಗ ಕ್ರೀಮ್ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡ್ಬಿಟ್ಟು 2 ನಿಮಿಷ ಕುದಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಟೇಸ್ಟ್ ಚೇಂಜ್ ಆಗುತ್ತೆ ಗ್ರೇವಿದು. ಲಾಸ್ಟಲ್ಲಿ ನಿಮಗೆ ಉಪ್ಪು ಅಥವಾ ಏನಾದರೂ ಬೇಕು ಅಂತಂದರೆ ಇದಕ್ಕೆ ಆ್ಯಡ್ ಮಾಡಬಹುದು. ಒಂದು ವೇಳೆ ಖಾರ ಜಾಸ್ತಿ ಬೇಕು ಅನ್ನೋರು ಅರ್ಧ ಸ್ಪೂನ್ ಆಗುವಷ್ಟು ಮಸಾಲೆ ಏನು ಫ್ರೈ ಮಾಡ್ಕೋತೀವಲ್ಲ ಆವಾಗಲೇ ಹಾಕೋಬೋದು ನೀವು. ಇದು ಸೂಪರ್ ಆದಂಥ ಗ್ರೇವಿ, ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.